ನಮಾಮಿ ಶಂಕರ. ಕಳತ್ರ ದೋಷಕ್ಕೆ ಒಂದು ಅದ್ಭುತವಾದ ಪರಿಹಾರ. ಎಲ್ಲೋ ಬೆಳೆದ ಮಗಳಿದ್ದಾಳೆ, ಬೆಳೆದ ತಂಗಿ ಇದ್ದಾಳೆ, ಅಕ್ಕ ನಿಂತಿದ್ದಾಳೆ, ಇನ್ನು ಮದುವೆ ಆಗಿಲ್ಲ. ಯಾರೋ ಹೇಳ್ಬಿಟ್ಟಿದ್ದಾರೆ, ಈ ಮಗುವಿಗೆ ಮದುವೆಯಾದರೆ ಹುಡುಗನಿಗೆ ಬಲವಿರುವುದಿಲ್ಲ, ಡೈವರ್ಸ್ ಆಗೋಗುತ್ತೆ, ಮದುವೆ ಬೇಗ ಆಗೋಲ್ಲ, ಬುದ್ಧಿವಂತ ಹುಡುಗ ಬರೋಲ್ಲ, ಕೆಲಸವಿಲ್ಲದ ಹುಡುಗ ಬರ್ತಾನೆ, ಮೂರ್ಖ ಗಂಡ, ದಡ್ಡ ಗಂಡ, ಹೆಡ್ಡ ಗಂಡ, ಬುದ್ಧಿವಂತನಲ್ಲ, ತೀರಾ ನಿರ್ಗತಿಕ ಬರ್ತಾನೆ, ಇಲ್ಲ ಅವನಿಗೆ ಕೈಕಾಲಿರೋಲ್ಲ, ಮಾನಸಿಕವಾದಂಥ ಬಲವಿರುವುದಿಲ್ಲ, ಇಲ್ಲ ದೈಹಿಕ ಬಲವಿರುವುದಿಲ್ಲ. ಈ ರೀತಿಯ ದೋಷಕ್ಕೆ ಕಳತ್ರ ದೋಷ ಅಂತ ಹೇಳ್ತಾರೆ. ಮನೆಯಲ್ಲಿ ಒಂದು ಪುಟ್ಟ ರಾಧಾಕೃಷ್ಣರ ವಿಗ್ರಹವನ್ನ ತರಬೇಕು. ಶುಕ್ರವಾರ ತಗೋಬಂದು ಬೆಳ್ಳಿಯದ್ದಾದರೂ ಸರಿ, ಪಂಚಲೋಹದ್ದಾದರೂ ಸರಿ, ಕೆಂಪು ಪುಷ್ಪಗಳಿಂದ ನಿಮ್ಮ ಮಗಳ ಕೈಯಲ್ಲಿ, ಇಲ್ಲ ಆ ಸೋದರಿ ಯಾರು ಮದುವೆ ಆಗಿಲ್ವೋ ಆ ಹೆಣ್ಣಿನ, ಆ ಸ್ತ್ರೀಯ ಕೈಯಿಂದ ಆ ಒಂದು ಪುಟ್ಟದಾಗಿ ದೀಪವನ್ನ ಹಚ್ಚಿ ನಿತ್ಯ ಮನೆ ದೇವರಿಗೂ ಹಾಗೂ ಆ ರಾಧಾಕೃಷ್ಣರಿಗೂ ಪೂಜೆ ಮಾಡುತ್ತಾ ಬಂದರೆ 15 ಇಲ್ಲ 16 ಶುಕ್ರವಾರಗಳಷ್ಟರಲ್ಲಿ ಒಳ್ಳೆಯ ಸಂಬಂಧ ಕೂಡಿ ಬಂದು, ಆ ಒಳ್ಳೆಯ ಹುಡುಗ ಕೂಡಿ ಬಂದು ಒಳ್ಳೆಯದಾಗಿ ಮದುವೆ ನಡೆಯುತ್ತದೆ, ಕಳತ್ರ ದೋಷ ಪರಿಹಾರವಾಗುತ್ತದೆ. ಮಾಡ್ಕೋತೀರಲ್ವಾ? ನಿಮ್ಮ ಮನೆಯ ಮಗಳ ಆನಂದದಲ್ಲಿ ನನ್ನನ್ನು ಪಾಲ್ಗೊಳ್ಳಿಸಿ. ಒಳ್ಳೆಯದಾಗಲಿ.